Green morning. ನಾವು ಇವತ್ತೇನು ನೋಡ್ತಿದ್ದೀವಿ, ಇದು ತಂಬಾಕು ಬೆಳೆ ಸೆಕೆಂಡ್ ಕ್ರಾಪು. ಇದಕ್ಕಿನ್ನೂ ಗೊಬ್ಬರ ಕೊಟ್ಟಿಲ್ಲ, ಹಾಕಿ ನಾಲ್ಕು ದಿನ ಆಗಿದೆ. ಇವತ್ತು ಗೊಬ್ಬರ ತೊಗೊಂಡು ಹೋಗಲಿಕ್ಕೆ ರೈತರು ಬರ್ತಾರೆ. ಇದೇ ಬೌಂಡ್ರಿ, ಸೆಕೆಂಡ್ ಕ್ರಾಪು ಆರು ಎಕರೆ ಬೌಂಡ್ರಿ ಇದು. ಇವಾಗೇನು ನೋಡ್ತಿದ್ದೀರಲ್ಲ, ಇದು ಹೊಗೆ ಸೊಪ್ಪು. ಇದಕ್ಕೆ ಪೂರ್ತಿ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಗೊಬ್ಬರನ ಬಳಸಿ ಬೆಳೀತಾರಂಥದ್ದು. ಸೊ ಫಸ್ಟ್ ಕ್ರಾಪು ಇಲ್ಲೇ ಬೆಳೆದಿದ್ರು, ಸೇಮ್ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನ ಬಳಸಿ ಬೆಳೆದಿದ್ರು. ಮತ್ತು ಸೆಕೆಂಡ್ ಕ್ರಾಪಿಗೆ ಪ್ಲಾಂಟೇಷನ್ ಮಾಡಿದ್ದಾರೆ. ಈಗ ನಾಟಿ ಆಗಿದೆ. ನೆಕ್ಸ್ಟ್ ಇವತ್ತು ಗೊಬ್ಬರ ತೊಗೊಂಡೋಗ್ಲಿಕ್ಕೆ ಬರ್ತಾಯಿದ್ದಾರೆ. ಇನ್ನು ಮತ್ತೆ ನಾನು ನಿಮಗೆ ಅಪ್ಡೇಟು ಗೊಬ್ಬರ ಕೊಟ್ಟಾದಮೇಲೆ ಗಿಡ ಯಾವ ರೀತಿ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದೇ ಲೊಕೇಶನ್ ನೋಡ್ಕೊಳ್ಳಿ, ಪ್ಲಾಂಟೇಷನ್ ಮತ್ತೆ ನಾನು ನಿಮಗೆ ವೀಡಿಯೋದಲ್ಲಿ ಹೇಳ್ತೀನಿ. ಜೈ ಗ್ರೀನ್ ಪ್ಲಾನೆಟ್.